ಇವತ್ತು ರೀ ಮನ್ಯಾಗಿನ ಗೋಧಿ ಹಿಟ್ಟಿಲೇನ ಓನ್ ಇಲ್ದನ ಇವತ್ತು ನಾವು ಬಿಸ್ಕಿಟ್ ಮಾಡಿ ತೋರ್ಸೀವ್ರಿ. ಬಿಸ್ಕಿಟ ಯಾವ ಥರ ಮಾಡಿದೀವಿ, ಹೆಂಗೆ ಮಾಡಿದೀವಿ ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರೋಣ ಬರ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ನಾವು ಏನೇನು ತಗೊಂಡದೀವಿ ಅನ್ನೋದು ಈಗ ತೋರಿಸ್ತೀವಿ ನೋಡ್ರಿ. ಇಲ್ಲೇ ಇದು ನೋಡ್ರಿ, ಅರ್ಧ ಕಪ್ಪ ಸಕ್ಕರೆ ಐತ್ರಿ ಇದು. ಅರ್ಧ ಕಪ್ಪ ಸಕ್ರೆ ತಗೊಂಡ ಅರ್ಧ ಕಪ್ ಏನೈತಿ ನೀರ್ ಹಾಕಿವ್ರಿ ಅದಕ್ಕೆ. ಇದನ್ನೇನ ಪಾಕ್ ಮಾಡೋದು ಬೇಡ ರೀ, ನುಸ್ತಾ ಸಕ್ಕರೆ ಕರ್ಗಿದ್ರ ಸಾಕ್ರಿ ಇದು. ಅಷ್ಟ ಸಕ್ಕರೆ ಕರ್ಗಿಸುತನ ತಿರುವಾಡಿಕೆಸಿಂದ ಈಗ ಸಕ್ಕರೆ ಕರ್ಗೈತಿ ನೋಡ್ರಿ, ತೆಗೆದು ಇಟ್ಬಿಡುದು ಅದನ್ನಿನ್ನ. ನೋಡ್ರಿ ಈಗ ಇಷ್ಟ ಆತಂದ್ರ ಮುಗೀತು. ಇದೇನೈತಿ ಯಾ ಕಪ್ ಬಳಸಿವ್ರಲ್ಲ ಸಕ್ರಿಗೆ ಅದ ಕಪ್ಪನ ಐತ್ರಿ. ಅದ ಕಪ್ಪಿಲೇನ ಮೂರ್ ಕಪ್ ಗೋಧಿ ಹಿಟ್ಟು ತಗೊಂಡಿವ್ರಿ ನಾವು. ನೋಡ್ರಿ ಈಗ ಮೂರ್ ಕಪ್ಪ ಗೋಧಿ ಹಿಟ್ಟು ತಗೊಂಡ ಇವು ಎಳ್ಳು ಅದಾವ್ರಿ, ಇವು ಬಿಳಿ ಎಳ್ಳ, ಎಳ್ಳು ಹಾಕಕತ್ತೀವಿ ನೋಡ್ರಿ. ನೋಡ್ರಿ ಈಗ ಎಳ್ಳು ಆದ ನಂತರ ಇದು ಏಲಕ್ಕಿ ಪುಡಿ ಐತ್ರಿ, ಏಲಕ್ಕಿ ಪುಡಿ ಹಾಕಿವ್. ಏಲಕ್ಕಿ ಆದ ನಂತರ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ. ಇದು ಕೊಬ್ಬರಿ ಐತ್ರಿ, ಇದು ಅಂದ್ರ ಇದು ಅಂಗಡಿ ಒಳಗಿಂದನ ತಂದಿವ್ರಿ ನಾವು. ಕೊಬ್ಬರಿ ಹಾಕಿದೀವ್ರಿ. ಕೊಬ್ಬರಿ ಹಾಕೋದ್ರದಿಂದ ಬಿಸ್ಕಿಟ್ ಭಾಳ ಪಳ್ಳಾಗಿ ಬರ್ತಾವ್ರಿ. ಈಗ ಏನ್ ಹಾಕ್ತಿವ್ರಲೇ ಇದು, ಆ ನೀವು ತುಪ್ಪಿದ್ರೆ ತುಪ್ಪ ಹಾಕೋಬಹುದು, ತುಪ್ಪ ಇಲ್ಲ ಅಂದ್ರೆ ಎಣ್ಣೆ ಹಾಕೋಬೋದ್ರಿ. ನಾವ್ ಏನ್ ಮಾಡೀವ್ರಿ, ಇದು ಡಾಲ್ಡಾ ತಂದ್ ಹಾಕಿವ್ರಿ. ಡಾಲ್ಡಾ ಹಾಕೋದ್ರದಿಂದ ಆ ಒಂದ್ ಸ್ವಲ್ಪ ಇದಾಕತ್ರಿ. ಏನಂದ್ರ ನೀವು ಎಣ್ಣೆ ಹಾಕಿ ಮಾಡೋದು ಬೇಕಾದ್ರೆ ತುಪ್ಪ ಹಾಕಿ ಮಾಡೋದು ಭಾಳ ಚಲೋ ರೀ. ನಾವು ಇದ ಪೈಲ ಸಲ ಮಾಡೀವ್ರಿ. ಪೂರ್ತಿ ಭಾಳ ಅಂದ್ರ ಭಾಳ ಮಿದುವಾಗಿ ಬಿಡ್ತಾವ್ರಿ ಇವು ಡಾಲ್ಡಾ ಹಾಕೋದ್ರಿಂದ. ಇಲ್ಲ ಆದ್ರೆ ಏನತಿ ಒಂದ್ ಸ್ವಲ್ಪ ಕಡಿಮೆ ಹಾಕಿ ಮಾಡ್ಬೋದ್ರಿ, ಚಲೋ ಆಕಾವು. ನೋಡ್ರಿ ಈಗ ಈಗಂತ್ರು ಫುಲ್ ಪರ್ಫೆಕ್ಟ್ ಆಗ್ಯಾವ್ರಿ ಬಿಸ್ಕಿಟ್ ಅಂತೂ ಮಸ್ತ್ ಆಗ್ಯಾವು. ಆದ್ರ ಏನತಿ ತುಪ್ಪ ಹಾಕೋದ್ರದಿಂದ ಎಣ್ಣೆ ಹಾಕೋದ್ರದಿಂದ ಒಳ್ಳೆ ಚಲೋ ಆಕಾವ್ರಿ. ಖರೆ ಏನೇನ ಒಂದ್ ಸ್ವಲ್ಪ ಕಡಿಮೆ ಹಾಕ್ರಿ, ಫುಲ್ ಅರ್ಧ ಹಾಕಬೇಡ್ರಿ ಅದರಿಂದ. ಈಗ ನೋಡ್ರಿ ಇದು ಸಕ್ರೆ ಏನ್ ಕರಗಿಸಿಟ್ಟಿದ್ದೀವ್ರಲೆ ಅದ ನೀರನ್ನ ತಗೊಂಡ ನಾದಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಈಗ ಈ ರೀತಿ ಹಿಟ್ಟು ಮಾತ್ರ ಭಾಳ ಗಟ್ಟಿನ ಇರ್ಬೇಕ್ರಿ ಇದಕ್ಕ. ಇದೇಗ ಏನ್ ಅರ್ಧ ಕಪ್ ನೀರ್ ಹಾಕಿದ್ದೀವ್ರಲೆ ಅರ್ಧ ಕಪ್ ಸಕ್ರಿಗೆ ಅದನ್ನ ಅಷ್ಟು ಹಾಕೊಂಡ್ಬಿಟ್ಟಿವ್ ನೋಡ್ರಿ ನಾವು. ಮ್ಯಾಲಂತ್ರು ಒಂದ್ ಹನಿ ನೀರ್ ಎಕ್ಸ್ಟ್ರಾ ಸೇರ್ಸಿಲ್ಲ. ನೀವು ಮಾಡೋ ಮುಂದ್ ಬೇಕಾತಪ್ಪ ಅಂದ್ರ ಒಂದ್ ಸ್ವಲ್ಪ ಬೆವರ ನೀರು ಚಿಮ್ಮಡ್ಸ್ಕೊಂಡ ನಾದ್ಕೋಬಹುದ್ರಿ. ನಾವೇನತಿ ಅಷ್ಟ್ರಾಗನ ನಾದೀವ್ರಿ ನೋಡ್ರಿ. ಈಗ ಇದೇನತಿ ಬಿಸ್ಕಿಟ್ ಮಾಡೋದಕ್ ಹಿಟ್ಟ ಅಗ್ದಿ ಸಾಫ್ಟ್ ಆಗ್ಬಾರ್ದ್ರಿ ಇದು. ಹೆಂಗಂದ್ರ ಈಗ ನಾವು ಚಪಾತಿ ಹಿಟ್ಟ ತಿನ್ನಾತೀವ್ರಲೆ ಆ ಸೇಮ್ ಆಗ್ಬಾರ್ದ್ರಿ. ಈಗ ಏನೈತ್ ನೋಡ್ರಿ ಇಲ್ಲೇ ಬಿಡಿ ಬಿಡಿಯಾಗೆ ಇದ ರೀತಿನ ಇರ್ಬೇಕ್ರಿ ಇದು ಹಿಟ್ಟ. ಅಂದ್ರ ಬಿಸ್ಕಿಟ ಬಾಳ್ ಚಂದ ಬರ್ತಾವ್ರಿ ಅವು. ನೋಡ್ರಿ ಈಗ ಇಷ್ಟಿಷ್ಟನ ಈ ರೀತಿ ತಗೊಂಡ ಅಷ್ಟ್ ಹಿಟ್ಟು ಒಳಗ್ ಒಟ್ಟು ಏನೈತಿ ಎರಡು ಉಳ್ಳಿ ಮಾಡಿದೀವ್ರಿ ನಾವು. ಈ ರೀತಿ ಇಟ್ಕೊಂಡ್ ಕೆಸಿಂದ ಕೈಲೆ ಒಂದ್ ಸ್ವಲ್ಪ ಅಂಗೈಲೆ ಭಾರ ಹಾಕಿ ಈಗ ಲಟ್ಸುದ್ ನೋಡ್ರಿ. ಅದೇನ ಇದು ಬರ್ಸಿನ ಕಟ್ಟಿಗೆ ಅಂಟ್ಕೊಳಂಗಿಲ್ರಿ ಅದು. ಮತ್ತು ನೀವು ಚಪಾತಿ ಮಾಡು ಮನಿ ಮೇಲೆ ಲಟ್ಸಿದ್ರು ನಡಿತೈತ್ರಿ. ಯಾಕಂದ್ರ ಅದ್ರೊಳಗ ಡಾಲ್ರ ಸೇರಿರ್ತೈತ್ರಲ್ಲ, ಡಾಲ್ರ ಆಗ್ಲಿ ತುಪ್ಪ ಆಗ್ಲಿ ಎಣ್ಣೆ ಆಗ್ಲಿ ಯಾವುದೋ ಸೇರಿತಂದ್ರ ಒಟ್ಟ ಅದೇನ ಅಂಟ್ಕೋದಿಲ್ರಿ ಕಲ್ಲಿಗೆ. ನೋಡ್ರಿ ಈಗ ನಾವು ಯಾವ ರೀತಿ ಲಟ್ಸಾಕ್ತಾ ಇದೀವಿ, ಎಷ್ಟು ದಿಪ್ಪ ಲಟ್ಸಿದೀವಿ ಅನ್ನೋದು ನಾವು ಎಲ್ಲ ಇಲ್ಲಿ ಡೀಟೇಲ್ ಆಗಿ ತೋರ್ಸೀವ್ರಿ. ಈಗ ಹೇಳಾಕತ್ತೇನ್ರಿ, ಒಂದ್ ಸ್ವಲ್ಪ ಕಡಿಮೆ ಹಾಕೋರಿ ಇನ್ನೊಂದ್ ಈಟ, ಎಣ್ಣೆರಾಗ್ಲಿ ತುಪ್ಪರ ಆಗ್ಲಿ ಇವತ್ತ ಡಾಲ್ರಾರ ಆಗ್ಲಿ. ಈಗ ನೋಡ್ರಿ ಇಲ್ಲಿ ಈ ರೀತಿ ಲಟ್ಟಿಸ್ಕೊಂಡ ಒಂದ ಈ ರೀತಿ ಗ್ಲಾಸ್ಲೆ ನೀವು ಇದಕ್ಕಿಂತಲೂ ಸಣ್ಣ ಆದ್ರೂ ಮಾಡ್ಕೋಬೋದು, ಬ್ಯಾಡಪ್ಪ ಅಂದ್ರೆ ಇದಕ್ಕಿಂತಲೂ ದೊಡ್ಡ ಆದ್ರೂ ಮಾಡ್ಬೋದು. ನಾವೇನತಿ ಈ ರೀತಿ ಇಷ್ಟು ಸೈಜ್ ಮಾಡೀವ್ರಿ ನೋಡ್ರಿ. ಈಗ ಇದ ತರಾನ ಎಡ್ಡು ಉಳಿದು ಇದ ಸೇಮ್ ಮಾಡ್ಕೊಂಡಿವ್ರಿ ನಾವು ನೋಡ್ರಿ. ಇಷ್ಟು ಮಾಡಿ ಬಿಟ್ರೆ ಮುಗೀತ್ರಿ, ಭಾರಿ ಬೆಸ್ಟ್ ಆಗ್ಯಾವು ಬಿಸ್ಕಿಟ್ ಅಂತರು ನೋಡ್ರಿ. ಈಗ ಇಷ್ಟ ಆದಿಂದ ಏನೈತಿ ಈ ರೀತಿ ಸೈಡ್ ಇದ್ದದ್ದೆಲ್ಲ ತಕ್ಕೊಂಡ್ಬಿಡುದ್ರಿ. ಅವು ಏನ್ ಕಟ್ ಮಾಡಿರ್ತೀವ್ರಲ್ಲ ಅವು ಅಷ್ಟ ಉಳಿತಾವು, ಎಷ್ಟು ಚಂದ ಅನಸ್ತೈತಿ ನೋಡ್ರಿ. ಈಗ ಇಲ್ಲೇ ನೋಡ್ರಿ ಈ ರೀತಿ ಇಷ್ಟ ಚ ಇಷ್ಟ ದಿಪ್ಪ ದಿಪ್ಪನ ಇರ್ಬೇಕ್ರಿ ಇವು. ಅಂದ್ರ ಬಿಸ್ಕಿಟ ಚಲೋ ಆಕಾವ್ರಿ, ಪೂರ್ಣ ಒಳಗೆಲ್ಲ ಪಳ್ಳಾಗಿ ಬರ್ತಾವ್ರಿ ನೋಡ್ರಿ. ಇದೇ ರೀತಿನ ಅಷ್ಟು ನಾವು ಎಷ್ಟು ನಾದ್ಕೊಂಡಿದ್ದೀವ್ರಲ್ಲ ಅಷ್ಟು ಹಿಟ್ಟಿಲೆ ಮಾಡ್ಕೊಂಡಿವ್ರಿ. ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ ನಾವು ಮಾಡಿಟ್ಕೊಂಡಿದ್ದು ನೋಡ್ರಿ. ಈಗ ಈ ರೀತಿ ಮಾಡಿಟ್ಕೊಂಡಿವ್ರಿ. ಒಂದ್ರ ಮೇಲೆ ಒಂದ್ ಇಟ್ರ ಅವೇನ ಅಂಟ್ತಾವನಂತ ಕೇಳಬೇಡ್ರಿ, ಯಾಕಂದ್ರ ಒಟ್ಟ ಅಂಟ್ಕೊಳಂಗಿಲ್ಲ ಅವು. ಈಗ ಗ್ಯಾಸ್ ಮೇಲೆ ಕಡಾವ್ಗಿಗೆ ಎಣ್ಣೆ ಅಂತೂ ಕಾದೈತ್ರಿ. ನಾವು ಒಂದೊಂದಾಗಿ ಹಾಕಾಕತ್ತೀವ್ರಿ. ಎಣ್ಣೆ ಅಗ್ದಿ ಮೀಡಿಯಮ್ ಇರ್ಬೇಕ್ರಿ, ಒಟ್ಟ ಕಡಕ ಕಾಯ್ಬಾರ್ದ್ರಿ ಎಣ್ಣೆ. ಉರಿ ಮಾತ್ರ ಪೂರ್ತಿ ಸ್ಲೋ ಇಟ್ಟನ ಕರಿಬೇಕ್ರಿ. ಇವು ಪೂರ್ಣ ಅಷ್ಟು ಬಿಸ್ಕಿಟ್ ಕರ್ಕೋತನ ಉರಿ ಸ್ಲೋನ ಇರ್ಬೇಕು. ತಾವಾಗೆ ಈ ರೀತಿ ಎದ್ದ ಮ್ಯಾಲ್ ಬರ್ತಾವ್ರಿ ಬಿಸ್ಕಿಟ. ಮ್ಯಾಲ್ ಬಂದಿಂದ ಏನತಿ ಈಗ ಬಂದಾವ್ ನೋಡ್ರಿ, ಇಲ್ಲಿ ನಾವು ತೋರ್ಸಾತದೀವು. ಮ್ಯಾಲ್ ಬಂದಿಂದ ಏನತಿ ತಿರುವಿ ಹಾಕೋದ್ರಿ ಸಾವಕಾಸ ನೋಡ್ರಿ. ಈಗ ಇವು ಇವೇನ್ಪಾ ಒಡ್ಕೊಡ್ಕಾಗ್ಯಾವ ಅನ್ಬೇಡ್ರಿ, ಇವು ಪೂರ್ತಿ ಕಡಿಯಾಕ ಬಂದಿಂದ ಈ ಬಿಸ್ಕಿಟ್ ಏನ ಹಂಗ ಇದ್ರೊಳಗ ಮಾರಾಕ ಬರ್ತೈತಲ್ರಿ ಅಂಗಡಿ ಒಳಗ, ಸೇಮ್ ಹಂಗ ಆಗ್ಯಾವ್ರಿ. ಇನ್ನೇನತಿ ಡಾಲ್ರಾ ಸ್ವಲ್ಪ ಕಡಿಮೆ ಹಾಕ್ರಿ, ನಮ್ದೊಂದ್ ಸ್ವಲ್ಪ ಹೆಚ್ಚಾಗೈತ್ರಿ. ಯಾಕಂದ್ರ ಅದನ್ನು ಹೇಳಾಕತ್ತೀವ್ರಿ, ಮತ್ತ ನಾವ್ ಹಾಕಿದಷ್ಟ ಹಾಕಿ ಮಾಡಾಕ್ ಹೋಗ್ಬೇಡ್ರಿ. ನಾವು ಪೈಲ ಸಲ ಮಾಡೀವ್ರಿ, ಅದಕ್ಕ ಒಂದ್ ಸ್ವಲ್ಪ ಹೆಚ್ಚಾಗೈತ್ರಿ. ಒಂದ್ ಈಟ್ ಕಡಿಮೆ ಹಾಕ್ರಿ, ಅಗ್ದಿ ಕರೆಕ್ಟ್ ಎಲ್ಲಾ ಅಳತಿ ಅಂತೂ ಕರೆಕ್ಟ್ ಐತ್ರಿ. ಅದ್ರದ್ದು ಒಂದ ಕನ್ಫ್ಯೂಸ್ ರೀ, ಯಾಕಂದ್ರ ತುಪ್ಪ ಇದ್ರ ತುಪ್ಪ ಹಾಕ್ರಿ, ತುಪ್ಪ ಇಲ್ಪ ಅಂದ್ರ ಎಣ್ಣೆ ಹಾಕಿ ಮಾಡ್ರ ಭಾಳ ಚಲೋ ರೀ. ನೋಡ್ರಿ ಈಗ ಈ ರೀತಿ ಉರಿ ಸ್ಲೋ ಇಟ್ಟ ಹಿಂಗ ಕೆಂಪಾಗುವರೆಗೂ ಕರ್ಕೋಬೇಕ್ರಿ ಉತ್ತರನ. ನೋಡ್ರಿ ಈಗ ಆರಿದಿಂದ ಇಷ್ಟು ಕುರುಕುರು ಆಗ್ಯಾವ್ರಿ ಬಿಸ್ಕಿಟ್ ಅಂತರು, ಭಾರಿ ಗರಿಗರಿ ಆಗ್ಯಾವು. ಈಗ ತಕ್ಕೊಳಕತ್ತೀವಿ ನೋಡ್ರಿ ಉತ್ತರನ. ನೋಡ್ರಿ ಈಗ ಇದೇ ರೀತಿನ ಒಟ್ಟ ಎಣ್ಣೆ ಅಂತೂ ಪೂರ್ತಿ ಉರಿ ಸ್ಲೋ ಇಟ್ಟನ ಕರ್ಕೋದ್ರಿ. ಇವು ಒಂದ್ ಸ್ವಲ್ಪ ಲೇಟ್ ಆಕತಿ, ಟೈಮ್ ಆಕತಿ, ಆದ್ರ ಆಗ್ಲಿ. ಇಲ್ಲಿ ನೋಡ್ರಿ, ನಾವು ಸರ್ವ್ ಮಾಡೀವಿ ಪ್ಲೇಟಿಗೆ. ಬಿಸಿ ಬಿಸಿ ಚಾನು ಮಾಡೀವ್ರಿ, ಅದ್ರ ಜೋಡಿ ಪ್ಲೇಟಿಗೆ ಬಿಸ್ಕಿಟ್ನು ಸರ್ವ್ ಮಾಡೀವ್ರಿ ನಾವು. ಈ ರೀತಿ ಮಾಡ್ಕೊಂಡ್ ತಿಂದ್ರ ಇಷ್ಟಪಟ್ಟು ತಿಂತಾರ್ರಿ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ. ನಾವು ಮಾಡುವಂತ ಈ ಬಿಸ್ಕಿಟ್ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೇನ್ರಿ. ಎಲ್ಲರಿಗೂ ನಮಸ್ಕಾರ.